ಮೇಡಮ್, ಈಗ ಜೂನ್ ಇಪ್ಪತ್ತೈದನ್ನು ಕೇಂದ್ರ ಸರ್ಕಾರ ಸಂವಿಧಾನ ಹತ್ಯಾ ದಿವಸ ಅಂತ ಹೇಳಿ ಘೋಷಣೆ ಮಾಡಿದೆ, ಏನ್ ಹೇಳ್ತೀರಿ?
ನನಗೆ ಕೇಳಿಸ್ಲಿಲ್ಲ.
ಜೂನ್ ಇಪ್ಪತ್ತೈದನ್ನ ಸಂವಿಧಾನ ಹತ್ಯಾ ದಿನ ಅಂತ ಹೇಳ್ಕೊಂಡು ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ.
ಜೂನ್ ಇಪ್ಪತ್ತೈದು ಕೇಂದ್ರ ಸರ್ಕಾರ ಆಮೇಲೆ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಯಾರ್ಯಾರ ಅಧಿಕಾರ.
ತುರ್ತು ಪರಿಸ್ಥಿತಿಯಲ್ಲಿ ಸಂವಿಧಾನ.
ರಾಜಕಾರಣ ಮಾಡಕ್ ಹೊರಟಿದ್ದಾರೆ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಅಂತ ಹೇಳೋರು ಒಂದೇ ಒಂದು ಈ ಭಾರತ ದೇಶದಲ್ಲಿ ಮುಸ್ಲಿಮರನ್ನ ಮಂತ್ರಿ ಮಾಡಿದಾರ ಅಥವಾ ಮುಸ್ಲಿಮರಿಗೆ ಟಿಕೆಟ್ ಕೊಟ್ಟಿದಾರ? ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಅನ್ನೋ ಅರ್ಥ ಏನು? ಸಂವಿಧಾನವನ್ನ ಗಂಧ ಗಾಳಿಯನ್ನ ಗಾಳಿಗೆ ತೂರಿ ಇವರ ಒಬ್ಬಲ್ಲ ಇಬ್ರು ಪಾರ್ಲಿಮೆಂಟ್ ಸದಸ್ಯರು ಸಂವಿಧಾನವನ್ನ ನಾವು ಬದಲಾಯಿಸಕ್ಕೆ ಅಧಿಕಾರಕ್ಕೆ ಬರ್ತೀವಿ, ನಮ್ಗೆ ಅಧಿಕಾರ ಕೊಡಿ ಅಂತ ಹೇಳುವಂತ ಸಂದರ್ಭದಲ್ಲಿ ಅದಕ್ಕೆ ಉತ್ತರ ಇಲ್ಲ. ಮಹಿಳೆಯರ ಮೇಲೆ ಶೋಷಣೆ ಆಗ್ತಾ ಇದೆ, ಮಹಿಳೆಯರ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ಕ್ರೀಡಾಪಟುಗಳ ಮೇಲೆ ದೌರ್ಜನ್ಯ ಆಗುತ್ತೆ, ಹತ್ರಾಸ್ ರೇಪ್ ಕೇಸ್ ಆಗುತ್ತೆ. ಯಾವ ಕಡೆನೂ ಇವ್ರಿಗೆ ಲಕ್ಷ್ಯ ಇಲ್ಲ. ಈಗ ನೋಡಿದ್ರೆ ನೀವ್ ಹೇಳ್ತೀರಿ ಇಪ್ಪತ್ತೈದನೇ ತಾರೀಕಿಗೆ ಸಂವಿಧಾನ ಹತ್ಯೆ ಅಂತ. ಮೊದ್ಲು ಅವ್ರಿಗೆ ಈ ಭಾರತ ದೇಶದಲ್ಲಿ ಸಂವಿಧಾನದ ಬದ್ಧತೆಯನ್ನ ಇಟ್ಕೊಂಡು ರಾಜಕಾರಣ ಮಾಡ್ಲಿಕ್ಕೆ ಹೇಳಿ.
Madam madam madam
madam, Lok Sabha election ಓಲೈಕೆ ರಾಜಕಾರಣದಿಂದ ಸೋತರು ಅಂತ ನಿಮ್ಮ ಇದರಲ್ಲಿ, ಯಾಕೆ ನಿಮ್ಮ
ಇಲ್ಲ, ಖಂಡಿತ.
madam
ಇದರಲ್ಲೂ ನಿಮ್ಮ ನಿಮ್ಮ ಕ್ಷೇತ್ರದಲ್ಲೂ ಇದಾಯ್ತಲ್ಲ ಈಗ ನಿಮ್ಮ ಇದರಲ್ಲಿ ನಿಮ್ಮ ಜಿಲ್ಲೆಯಲ್ಲೂ ಇದರಲ್ಲಿ ಬೆಳಗಾವಿ ಇದರಲ್ಲೂ ಸ್ವಲ್ಪ ಹಿನ್ನಡೆ ಆಯ್ತು.
ಏನು ಹಾ ನೋಡಿ, ಮೊದ್ಲೇ ಮೊದ್ಲೇ ಮೊದ್ಲೇದಾಗಿ ಹೇಳ್ತೀನಿ, ಎಲ್ಲೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಬರೀ ಬೆಳಗಾವಿ ಜಿಲ್ಲೆಯಲ್ಲಿ ಅಷ್ಟೇ ಹೇಳೋದಿಲ್ಲ, ಎಲ್ಲೂ ಕೂಡ ಓಲೈಕೆ ರಾಜಕಾರಣ ನಡೆದಿಲ್ಲ. ಎಲ್ಲ ಪಕ್ಷದ ಕಾರ್ಯಕರ್ತರಾಗ್ಲಿ ಪಕ್ಷದ ಮುಖಂಡರಾಗ್ಲಿ ನಮ್ಮ ಪಕ್ಷದ ಕ್ಯಾಂಡಿಡೇಟ್ ಗೆಲ್ಲಲಿಕ್ಕೆನೆ ಶ್ರಮ ಪಟ್ಟಿದ್ದಾರೆ.
ಮೇಡಮ್ ಈಗ ರಾಜ್ಯದಲ್ಲಿ ಬಾಲ್ಯ ವಿವಾಹ ಪ್ರಕರಣಗಳು ಹೆಚ್ಚಾಗ್ತಿದೆ.
ಈಗ ಮಿಸ್ತ್ರಿ ಅವರು ಮಿಸ್ತ್ರಿ ಅವರು
Last question.
Madam
ಅಲ್ಲ ಮಿಸ್ತ್ರಿ ಅವರು ಈಗ ನಿನ್ನೆ ಬಂದ್ಕೊಂಡು ಒಂದು ಇದೆಲ್ಲ ಮಾಡಿದ್ದಾರೆ, ಅವಲೋಕನಗಳನ್ನು ಮಾಡಿದ್ದಾರೆ. ಅದರಲ್ಲಿ ಕೆಲವರು ಆ, ಸೋಲಿಗೆ ಕೆಲವರು ಕಾರಣ ಅನ್ನೋದು ಒಂದು ವರದಿಯಲ್ಲಿ ಹೇಳಿದ್ದಾರೆ ಅಂತ.
ಖಂಡಿತ ಇಲ್ಲ, ಯಾವ ವರದಿನೂ ಆ ರೀತಿ ಇಲ್ಲ, ಯಾರು ಕೂಡ ಆ ರೀತಿ ಹೇಳಲೇ ಇಲ್ಲ. ಯಾವ ಕಾರಣಕ್ಕೆ ನಮಗೆ ಹಿನ್ನಡೆ ಆಯ್ತು ಅನ್ನೋದನ್ನ ಅವಲೋಕನ ನಾವು ಮಾಡ್ಕೊಳ್ತಾ ಇದೀವಿ. ಆ ವಿಚಾರವನ್ನ ಅಂಕೆ ಸಂಖ್ಯೆಯ ಮುಖಾಂತರ ಅವ್ರಿಗೆ ಎಲ್ಲರೂ ಕೂಡ, ನಾನೊಬ್ಳೆ ಅಲ್ಲ, ಎಲ್ಲರೂ ಕೂಡ ಈ ರಾಜ್ಯದಲ್ಲಿ ಯಾರ್ಯಾರು ಸೋತಿದಾರೋ ಅದನ್ನ ಪ್ರೊಡ್ಯೂಸ್ ಮಾಡಿದ್ದಾರೆ ಅಷ್ಟೇ ಹೊರತು ಬೇರೆ ವಿಚಾರ ಇಲ್ಲ.
ಮೇಡಮ್ ಈಗ ರಾಜ್ಯದಲ್ಲಿ ಬಾಲ್ಯ ವಿವಾಹ ಪ್ರಕರಣ ಹೆಚ್ಚಾಗ್ತಿದೆ ಅಂತ ಹೇಳಿ, ಆಮೇಲೆ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಅಂಕಿಅಂಶಗಳ ಮಾಹಿತಿ ಕೊಟ್ಟಿದ್ದು ರಾಜ್ಯ ಎರಡನೇ ಸ್ಥಾನದಲ್ಲಿದೆ ಅಂತ ಹೇಳಿ, ಯಾಕೆ ಈಗ?
ಆ ದುರಾದೃಷ್ಟಕರ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಒಬ್ಬ ಜವಾಬ್ದಾರಿ ಸ್ಥಾನದ ಒಬ್ಬ ಮಹಿಳಾ ಮಂತ್ರಿಯಾಗಿ ನಮ್ಮ ರಾಜ್ಯ ಎರಡನೇ ಸ್ಥಾನದಲ್ಲಿದೆ ಅಂತಂದ್ರೆ ನಾವೆಲ್ಲ ತಲೆ ತಗ್ಸುವಂತ ಒಂದು ಪ್ರಸಂಗ. ನಾವು ಎಷ್ಟೋ ನಮ್ಮ ಇಲಾಖೆಯಿಂದ ಆಗ್ಲಿ ಅಥವಾ ಬರೀ ಇದು ನಮ್ಮ ಇಲಾಖೆ ಒಂದೇ ಒಂದು ಇದು ಲೋಪದೋಷ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಸ್ಥಳೀಯ ಮಟ್ಟದಲ್ಲಿ ಗ್ರಾಮ ಪಂಚಾಯಿತಿಯವರ ನಮಗೆ ಸಹಕಾರ ಬೇಕಾಗುತ್ತೆ, school primary school S D M C ಅವರ ಸಹಕಾರ ಬೇಕಾಗುತ್ತೆ, ಅದರ ಜೊತೆಯಲ್ಲಿ ಕಾನೂನಿನ ಸಹಕಾರ, ಬಹಳಷ್ಟು ಆರೋಗ್ಯ ಇಲಾಖೆಯವರ ಸಹಕಾರ, ಪೊಲೀಸ್ ಇಲಾಖೆಯವರ ಸಹಕಾರ, ಇವರೆಲ್ಲರ ಒಂದು ಒಗ್ಗಟ್ಟಾಗಿರುವಂತ ಕೆಲಸ ಆದಾಗ ಈ ಬಾಲ್ಯ ವಿವಾಹವನ್ನ ತಡಿಲಿಕ್ಕೆ ಸಾಧ್ಯ. ಇವತ್ತು ಬಳ್ಳಾರಿ ಪ್ರಥಮ ಜಿಲ್ಲೆ ಆಗಿದೆ, ಬೆಳಗಾವಿ ಎರಡನೇ ಜಿಲ್ಲೆ ಆಗಿದೆ ಅಂತಾನೂ ಹೇಳಲಿಕ್ಕೆ ನನಗೆ ಬಹಳಷ್ಟು ನಾಚಿಕೆ ಆಗುತ್ತೆ. ಅದು ಮೂಢನಂಬಿಕೆಯಿಂದ ಮಾಡ್ತಾರೋ ಅಥವಾ ಈ ಅದು ಏನು ಅನ್ನೋದನ್ನೇ ಗೊತ್ತಿಲ್ಲ. ಆದ್ರೆ ಸರ್ಕಾರ ಮಟ್ಟದಿಂದ ಜಿಲ್ಲಾ ಮಟ್ಟದ ಒಂದು ಕಮಿಟಿಗಳು, ಸಾರಿ ಜಿಲ್ಲಾ ಮಟ್ಟದ ಕಮಿಟಿಗಳು, ಅದರಲ್ಲಿ ಅಡ್ವೊಕೇಟ್ಗಳಿರ್ತಾರೆ, ಅದರಲ್ಲಿ ಸಂಘ ಸಂಸ್ಥೆ ಮುಖ್ಯಸ್ಥರಿರ್ತಾರೆ. ಕಟ್ಟುನಿಟ್ಟಿನ ನಿರ್ದಾಕ್ಷಿಣ್ಯವಾದಂತ ಒಂದು ನಾವು ಕಠಿಣ ಶಿಕ್ಷೆಯನ್ನ ಎಫ್ ಐ ಆರ್ ಮಾಡ್ತೀವಿ. ನಮ್ಗೆ ಗೊತ್ತಾದ ತಕ್ಷಣ ಎಫ್ ಐ ಆರ್ ಮಾಡ್ತೀವಿ. ಆದ್ರೂ ಕೂಡ ಬಾಲ್ಯ ವಿವಾಹ ಆಗ್ತಾ ಇದ್ದಾವೆ ಮತ್ತು ಬಾಲ್ಯ ಆ ಗರ್ಭಿಣಿಯರಾಗಿರ್ಲಿ ಅಥವಾ ತಾಯಂದ್ರಾಗ್ಲಿ ಆಗ್ತಾ ಇದೆ. ಮುಂಬರುವಂತ ದಿನದಲ್ಲಿ ನಾನು ಈಗಾಗ್ಲೇ ಡೈರೆಕ್ಷನ್ ಕೊಟ್ಟಿದ್ದೀನಿ, ಮುಂಬರುವಂತ ದಿನದಲ್ಲಿ ಇನ್ನಷ್ಟು ಗಟ್ಟಿಯಾಗಿ ಇದನ್ನ ಬೇರು ಮಟ್ಟದಿಂದ ಹೋಗಾಡಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ.
ಇಲಾಖೆ.